ಹೌದಾ?
ಇನ್ನ ಹಂಬಲಿಸಿ ಕೆಡಬೇಡ.
ಇದು ಹೆಂಗ್ರಿಪ್ಪ ಮಾತಾ?
ಎಂತದಕ್ಕ ಹಂಬಲಿಸಿದ್ರೆ ಕೆಡ್ತೇವೆ ಬೀರಣ್ಣ?
ಎಂತದ್ರಿಪ್ಪ ಅದು?
ಇಬ್ರು ಗಂಡ ಹೆಂಡ್ರನ್ನ ಬೇರೆ ಮಾಡುವುದು,
ಒಬ್ಬರ ಮನೆ ತುಡುಗು ಮಾಡೋದು,
ಒಬ್ರು ಒಟ್ಟಿದಂತ ಬಣಮಿಗೆ ಬೆಂಕಿ ಹಚ್ಚುವುದು.
ಹೌದು, ದಿನ ಒತ್ತಾಂಡು ಜಗಳ ಹಚ್ಚೋದು.
ಇಂಥದಕ್ಕೆ ನಾವು ಹಂಬಲಿಸದೇವಪ್ಪ ಅಂದ್ರೆ ನಮ್ಮ ಮನ ಅನ್ನೋದು ಸಂಬನ ಅರಮನೆ ಆಗಂಗಿಲ್ಲ.
ಏನಕ್ಕದೀಪ? ಆಹಾ,
ಅದೊಂದು ಕೊಳತ ನಾರ್ತಿರ್ತದಲ್ಲ ಬಚ್ಚಿಲ್ಲದ ರೊಜ್ಜ,
ಹಂಗ ಹೇಳ್ತಾರ ಮಾತ.
ಹಂಗ ಅಕ್ಕ ಐತೆ ಹಿರಿಯರು ಹೇಳ್ಯಾರ.
ಹೇಳ್ಯಾರಿಪ್ಪ ಹೇಳ್ಯಾರ.
ಅದಕ್ಕೆ ಇವತ್ತಿನ ಈ ಹಗಲು ಹೊತ್ತಿನ ಮಹಾಲಕ್ಷ್ಮೀ ದೇವಿಯ ಈ ಕಾರ್ಯಕ್ರಮದೊಳಗ
ಕಾರ್ಯಕ್ರಮದಲ್ಲಿ ಹೌದ್
ಇಲ್ಲಿ ಎರಡು ಕಲಾಗಾಯನ ಸಂಘಗಳನ್ನು ಕೂಡ್ಸ್ಯಾರ ಬೀರಣ್ಣ.
ಕೂಡ್ಸ್ಯಾರಿಪ್ಪ ಕೂಡ್ಸ್ಯಾರಿ, ಈಗಾಗಲೇನು ಹೇಳ್ಯಾರು.
ಹೇಳ್ಯಾರ.
ಹೌದ್.
ಯಾವ ಇಲ್ಲಿವರೆಗೆ ಸೇವೆ ಮಾಡ್ತಿರ್ತಕ್ಕಂಥ ಮಾಡಿರ್ತಕ್ಕಂಥ ನಮ್ಮ ಕಲಾವಿದರಾದಂಥವ್ರು ಯಾವ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಪೈಕಿ ಸಿಂದಗಿ ಪಟ್ಟಣದ
ಆಹಾ ಹೌದ್ ಹಾ ಹೆಗ್ಗೆ ಸಿದ್ದೇಶ್ವರ
ಹೆಗ್ಗೇರಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಒಂದು.
ಆಹಾ, ಇನ್ ನಮ್ಮದು ಯಾವ್ದ್ರಿಪ್ಪ?
ನಮ್ಮದೆಲ್ಲ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪೈಕಿ ಸುಕ್ಷೇತ್ರ
ಬಸನಾಳ ಗ್ರಾಮದ
ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಒಂದು.
ಇದು ನಮ್ಮ ಸಂಘ.
ಹಿಂಗಿಲ್ಲ ಎರಡು ಕಲಾಗಾಯನ ಸಂಘಗಳನ್ನು ಕೂಡಿಸ್ಯಾರ ಬೀರಣ್ಣ.
ಕೂಡ್ಸ್ಯಾರಲ್ರಿಪ್ಪ.
ಅದಕ್ಕೆ ದೈವಪ್ಪ ಅಂದ್ರೆ ದೇವರಿದ್ದಂಗ, ದೇವರಂದ್ರ ತಾಯಿ ತಂದೆ ಇದ್ದಂಗ, ತಾಯಿ ತಂದೆಗೆ ಬೀರಣ್ಣ ಇವೆರಡು ಮಕ್ಕಳಿದ್ದಂಗ.
ಹೌದ್ ಹೌದು, ಮಕ್ಕಳಿದ್ದಂಗ.
ಇವತ್ತಿನ ಈ ಹಗಲು ಹೊತ್ತಿನ ಕಾರ್ಯಕ್ರಮದೊಳಗ ಹಾಡುವುದರಲ್ಲಿ, ರಾಗಿನಲ್ಲಿ, ಮಾತನಾಡುವಂತ ವಿಷಯಗಳಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳ ಅಕ್ಕವು ಬೀರಣ್ಣ.
ಹೌದ್ ಏನಕ್ಕಪ್ಪ? ಅಕ್ಕಲ್ರಿಪ್ಪ ಅಕ್ಕವು.
ಆದಂತ ಲೋಪನ ಯಾವ ರೀತಿ ಬದಿಗೆ ಒತ್ತಬೇಕು ಅಪ್ಪ ಅಂತ ಕೇಳಿದ್ರು, ಯಾವ ರೀತಿ ತಮ್ಮ ಮನೆಯಲ್ಲಿ ಮಾಡಿದ ಮಕ್ಕಳ ತಪ್ಪನ್ನ ಬದಿಗೊತ್ತಿ ಒಪ್ಪನಂತದ್ದು ಯಾವ ರೀತಿ ಸ್ವೀಕಾರ ಮಾಡ್ತಿರಲ್ಲ, ನಾವುಗಳು ಮಾಡುವಂತ ತಪ್ಪನ್ನ ಬದಿಗೊತ್ತಿ ಒಪ್ಪನಂತದ ಸ್ವೀಕಾರ ಮಾಡಿಕೊಂಡು ಹೋಗಿ ಸಾಯಂಕಾಲ ಐದು ಆರು ಗಂಟೆವರೆಗೆ ಹಾಡ್ಕಿ ಕೇಳಿ ತಾವೆಲ್ಲರೂ ತುಂಬುರುದಿಂದ ಆಶೀರ್ವಾದ ಮಾಡಿ ಮತ್ತೆ ನಮಗೆ ಹೊಳ್ಳಿ ಚಂಜಿಕಿ
ಹೆಂಗ್ರಿಪ್ಪ ಅದು? ಆಹಾ ಹೋಗಿ ಹೋಗಿ ಆಹಾ ಯಾವ ತಾಲೂಕ ಯಾವ ಜಿಲ್ಲೆಯಪ್ಪ?
ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನ ಪೈಕಿ
ಇಂಗ್ಲೇಶ್ವರ ಗ್ರಾಮಕ್ಕ
ಇಂಗಳೇಶ್ವರ ಗ್ರಾಮಕ್ಕೆ ಹಾಡ್ಕಿಗೆ ಕೊಟ್ಟು ಕಳಿಸ್ತೀರಿ ಸಂಜಿಕೆ ತಿಳಿ ಕೂಡಿ ದೈವ ಕೈ ಮುಗಿದು ಕೇಳಿಕೊಂಡು ನಮ್ಮ ಮ್ಯಾಳಿನ ಪರವಾಗಿ ಈಗ ಈ ಸಂಘದೊಳಗ ಆಗುವಂತ ಲೋಪದೋಷಗಳನ್ನ ತಿಳಿಪಡಿಸುವ ಸಲುವಾಗಿ ಆ ನಮ್ಮ ಕಮಿಟಿಗೆ ನಮ್ಮ ಸ ನಮ್ಮ ಸಹೋದರ ಕೆಂಪಟ್ಟಿ ಗ್ರಾಮದಿಂದ ಕೇದಾರ್ ಮಾಸ್ತರ್ ಬಂದಿದ್ದಾರೆ.
ಕೇಳಿಕೊಂಡು ಹೌದ್ ಹೌದ್ ಹೌದಾ ನಿರ್ಣಾಯಕರು ಬಂದಾರಿಪ್ಪ ಬಂದಾರು.
ಅವ್ರಿಗೂ ಕೂಡ ನಮ್ಮ ಮ್ಯಾಳಿನ ವತಿಯಿಂದ ನೂರಾರು ನಮಸ್ಕಾರಗಳನ್ನ ಹೇಳಿ
ನನ್ನ ವತಿಯಿಂದ ನನ್ನ ಕಡೆಯಿಂದ ನೂರ ಒಂದ್ ನಮಸ್ಕಾರ ಇರ್ಲಿಪ್ಪ.
ಐ ಇರ್ಲಿ.
ಓ
ಅದಕ್ಕೆ ಬೀರಣ್ಣ, ಮನುಷ್ಯ ಜನ್ಮ ಹುಟ್ಟಿ ಬಂದೈತಪ್ಪ ಅಂದ್ರ,
ಏನಾಯ್ತಿಪ್ಪ? ಹೌದ್ ಹುಟ್ಟಿ ಬಂದೈತಂದ್ರ ಹೌದ್
ಹೌದಿಲ್ಲ, ಮನುಷ್ಯ ಜನ್ಮ ಹುಟ್ಟಿ ಬಂದೈತಪ್ಪ ಅಂದ್ರೆ ಇದು ಮಣ್ಣಲ್ಲಿ ಮಣ್ಣಾಗಿ ಹೋಗುದ್ರೊಳಗಾಗಿ ಇದನ್ನ ಪಾವನ ಮಾಡ್ಕೊಂಡು ಹೋಗ್ಬೇಕಾಗ್ಯದ.
ಹಾ ಹೋಗುದ್ರೊಳಗ ಹೌದ್ ಹೌದ್ರಿಪ್ಪ.
ಸಾವು ಮತ್ತು ಬದುಕು ಅನ್ನಂಥದ್ದು ಎರಡು ಹಂತದಾವು.
ಬದುಕು ಆಹಾ ಅದ್ರ ನಡಬಾರಕ
ಈ ಎರಡು ಹಂತಿನೊಳಗೆ ಏನು ಖುಲ್ಲಾ ಜಾಗ ಐತಲ್ಲ, ಆ ಜಾಗ ನಾವು ಏನು ತುಂಬಬೇಕಾಗ್ಯದ?
ನಡಬಾರಕ ಏನ್ ತುಂಬಬೇಕಾಗಿದಪ್ಪ ಅದ್ರಾಗ?
ಆ ತಾಯಿ ಭಕ್ತಿ ಮಾಡ್ಬೇಕಾಗ್ಯದ, ತಾಯಿ ತಂದೆ ಪಾದ ಪೂಜೆ ಮಾಡ್ಬೇಕಾಗ್ಯದ.
ಹೌದ್ ಹೌದು ಹೌದಿಪ್ಪ.
ಗುರುವರು ಹಿರಿಯರು ಹಾಕಿ ಕೊಟ್ಟಂತ ಹಾದಿ ಮ್ಯಾಗ ನಡೆದೇವಪ್ಪ ಅಂದ್ರೆ ನಮಗ ಮುಕ್ತಿ ಮಂದಿರದ ಹಾದಿ ಸಿಗತೈತಿ ಅತ್ತಿ ಹಿರಿಯರು ಹೇಳ್ಯಾರ.
ನಾವು ನಡೆದೇವಂದ್ರ ಹೇಳ್ಯಾರಿಪ್ಪ, ಹೇಳ್ಯಾರ ಮಾತ್ ಹೇಳ್ಯಾರ.
ಹೌದಿಲ್ಲ?
ಹೌದ್
ಅದಕ್ಕೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡುಮು.
ಹೌದ್ ಹೌದ್.
ಮುಂದಿನ ಸಂಧಿಗೆ ನಮ್ಮ ಸರಿಜೋಡಿ ಕಲಾವಿದ್ರು ಯಾವ ರೀತಿ ಮಾತಾಡ್ತಾರ ಮಾತಾಡ್ತಾರ.
ಹಂಗ ಹೋಗೋಣಂತೇಳಿ ಮಾಸ್ತಾರು
ನಮ್ಮ ಕಮಿಟಿಗೆ ಕೇದಾರ್ ಮಾಸ್ತರ್ ಬಂದಾರ, ಅವರು ಕೂಡ ನಾಲ್ಕು ಮಾತು ಮಾತಾಡ್ತಾರ ಅನ್ನಂತ ಮಾತ ಹೇಳಿ ಅವ್ರಿಗೆ.
ನಿರ್ಣಾಯಕರು ಬರ್ರಿ ಮಾಮ ಬರ್ರಿ, ನಮ್ಮ ಮಾಮಾರ ಮಾತಾಡ್ತಾರ ಬರ್ರಿ.
ಗುರು ಬ್ರಹ್ಮ
ಹೌದ್
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ
ಹೇಳ್ತಾ ಹೇಳ್ತಾ
ಯಾವ ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತು ಉದಯವಾಯಿತು, ಯಾವ ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತು ಉದಯವಾಯಿತು, ಆ ಚಿತ್ತಿನಲ್ಲಿ ಅಕಾರ ಉಕಾರ ಮಕಾರಗಳೆಂಬ ಅಕ್ಷರ ತ್ರಯಗಳಾದವು.
ಆಯ್ತು ಆದವ್ರಿಪ್ಪ.
ಆಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ ಇಂತಿ ತ್ರಿವಿಧಕ್ಕೆ ತಾಯಿ ಚಿತ್ತು.
ಹೌದ್ ಹೌದ್
ಇತಿ ನಾಲ್ಕು ಒಂದಾದಲ್ಲಿ ಓಂಕಾರವೆಂಬ ಪ್ರಣಂಬುತ್ಪತ್ತಿ ಆಯಿತು. ಆ ಓಂಕಾರವೆಂಬ ಪ್ರಣಮಯ ಅಖಂಡ ಪರಿಪೂರ್ಣ ಶಿವಸಿದ್ಧ ಸೋಮೇಶ್ವರ ಶಿವಸಿದ್ಧ ಸೋಮೇಶ್ವರ ಅಂತ ಹೇಳ್ತಾ ಯಾವತ್ತು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಸವಸುದ್ದಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಲಕ್ಕಮ್ಮದೇವಿಯ ಪಾದಕ್ಕೆ ಕೂಡ ಹಣೆ ಮನೆದು.
ಹೇಳ್ತಾ ಹೇಳ್ತಾ ಹೌದ್ ಹೌದ್ ಹಣೆ ಮಣೆದು
ಆ ಲಕ್ಕಮ್ಮದೇವಿಯ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತಿನ ಹಗಲು ಒಂದು ಸತ್ಯಸಿದ್ಧರ ಸಿದ್ಧಾಟಿಗೆಯ ಮೂಲಕ ಒಂದು ಮನರಂಜನೆ ಕಾರ್ಯಕ್ರಮ ರೂಪವಾಗಿ ಯಾವ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಸಿಂದಗಿ ಪಟ್ಟಣದ ಹೆಗ್ಗೇರಿ ಸಿದ್ದೇಶ್ವರ ಕಲಾಗಾಯನ ಸಂಘ ನಮ್ಮ ಭೂತಾಳ್ ಮಾಸ್ತರ್ ಅವ್ರ ಮೇಳ, ಅದರ ಜೊತೆಯಾಗಿ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಬಸ್ನಾಳ ಗ್ರಾಮದ ಶ್ರೀ ಯಾವ ಸುಚಿತ್ರ ತಂಗಿ ಮೇಳ, ಎರಡೂ ಮೇಳಗಳನ್ನು ಬರಮಾಡಿಕೊಂಡು ಇಲ್ಲಿ ನಮಗ ಒಂದು ದಾರಿಯ ಎರಡು ಮೇಳಕ್ಕೆ ಯಾವ ದಾರಿ ಒಳಗೆ ನಡಿಬೇಕು ಅನ್ನುವಂತ ಹೇಳಲಿಕ್ಕೆ ನಮ್ಮನ್ನ ಆಹ್ವಾನ ಮಾಡಿಕೊಂಡು ಎರಡೂ ಕಲಾ ತಂಡಕ್ಕೆ ಬಹಳ ಟೈಮ್ ಪಾಸ್ ಮಾಡಂಗಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೇನೆ.
ಹೌದ್ ಹೌದಾ ಕಲಾಗಾಯನ ಸಂಘ ಹೌದ್ ಗ್ರಾಮದ ಅಮ್ಮು ಹೌದ್ ಹೌದ್ ಹೌದ್
ಒಂದನೇದಾಗಿ ದಿಮ್ಮ ಹೊಡೆದ್ರಿಪ್ಪ ಅಂತಂದ್ರ ಬಾರ್ಸಾಡೋದು ಕಮ್ಮಿ ಆಗಬೇಕು,
ಬಾರ್ಸಾಡ್ದು ಕಮ್ಮಿ ಆಗ್ಬೇಕು, ಇದು ಒಂದೇದು.
ಕಮ್ಮಿ ಆಗಬೇಕು ಒಂದನೇದು. ಇನ್ನು ಎರಡನೇದು ಏನಪ್ಪಾ ಅಂತಂದ್ರ ವಾದ್ಯಗಳ ಸೌಂಡ.
ಹೌದ್. ಏನ್?
ಯಾಕಪ್ಪ ಅಂತಂದ್ರೆ ಇಲ್ಲಿ ಒಂದ್ ಸ್ವಲ್ಪ ಪ್ರತಿಧ್ವನಿ ಆಗಾಕತ್ತೈತಿ. ನೀವು ಹಾಡುವಂತ ಹಾಡ ಜನರಿಗೆ ತಿಳಿವತ್ತ, ನೀವು ಹಾಡ್ಕೋತ ಹೊಂಟೇರಿ, ಆದ್ರೆ ನಿಮ್ಮ ಶಬ್ದಗಳು ಹಾಡಿನ ಶಬ್ದಗಳ ಜನರಿಗೆ ಯಾರಿಗೂ ತಿಳಿವಲ್ತು.
ಹೌದ್.
ಸ್ಲೋ ಆಗಿ ಹಾಡ್ರಿ, ಸಮಾಧಾನಲೆ ಹಾಡ್ರಿ. ವಾದ್ಯಗಳ ಸೌಂಡ್ ಏನೈತ್ಲ ಸ್ವಲ್ಪ ಸಣ್ಣ ಹಿಡ್ದ ಹಾಡ್ರಿ.
ಸ್ಲೋ ಒಟ್ಟ ಕೇಳಿಸ್ಬಾರ್ದು ಬರ್ದಿದ್ದು.
ಹಾ, ಬೀರುಗಟ್ಟ ಕೇಳಿಸ್ಬೇಕದು.
ಹಾ, ಹೌದ್ರಿ.
ಹಾ, ಅದಕ್ಕ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರ ಎರಡೂ ಕಲಾ ತಂಡದವರು ಸಂಧಿಗೊಂದು ಸಿದ್ಧಾಟಿಕೆ ಒಳಗ ಸಿದ್ಧರ ಮಾಡಿರ್ತಕ್ಕಂಥ ಲೀಲಾವಳಿ ಒಳಗ ಅಡಕವಾಗಿರ್ತಕ್ಕಂಥ ವಿಷಯಗಳನ್ನ ಇಟ್ಟುಕೊಂಡ ಸಂಧಿಗೊಂದೊಂದು ಘರ್ಷಣೆ ಮಾಡ್ಕೊತ ಹೋಗ್ಬೇಕು.
ಏನ್ರಿಪ್ಪ ಮೂರನೇದು? ಹೌದ್.
ಇನ್ನ ಎರಡೂ ಕಲಾ ತಂಡಗಳ ಮಧ್ಯೆ ಎರಡು ವಿಷಯ ಏನಪ್ಪಾ ಅಂತಂದ್ರ ಹಣ ಹೆಚ್ಚು, ಗುಣ ಹೆಚ್ಚು.
ಹಣ ಮತ್ತು ಗುಣ.
ಗುಣ ಹಣ ಹೆಚ್ಚು, ಗುಣ ಹೆಚ್ಚು.
ಹೌದ್.
ಈ ಸಂಧಿಗೆ ಈ ಪಾಳ್ಯಕ್ಕ ನಮ್ಮ ನಬಿ ಸರ್ ಅವರು ಯಾವ್ದು ಬೇಕಲ್ಲ ಅದನ್ನ ಹಿಡ್ಕೊಂಡ ಆ ಎದುರಾಳಿ ಕಲಾ ತಂಡಕ್ಕ ವಿಷಯ ಬಿಟ್ಟು ಕೊಡ್ರಿ. ಆ ವಿಷಯ ಯಥಾ ಪ್ರಕಾರವಾಗಿ ಆ ಚಾಲ್ತಿಯಲ್ಲಿರಬೇಕು.
ಇನ್ನು ಮುಂದೆ ಚಾಲ್ತಿ ನಡಿಬೇಕು. ಪಾಯ ಪಾಯಾಕ್ ಬಿಡ್ರಿ ನೀವು.
ಹಾ, ಇನ್ನು ಘರ್ಷಣೆ ಏನೈತಪ್ಪ ಅಂತಂದ್ರೆ ಸಿದ್ಧರ ಸಿದ್ಧಾಟಿಕ ವಿಷಯದೊಳಗ ಮುಂದಿನ ಪಾಳ್ಯಕ್ಕ ಬುತ್ತಾಳಿ ಸರ್ ಫಸ್ಟ್ ಘರ್ಷಣೆ ಮಾಡ್ತಾರೆ, ಎರಡನೇ ಘರ್ಷಣೆ ಇವ್ರು ಮಾಡ್ಲಿ. ಸಂಧಿಗೊಂದು ಘರ್ಷಣೆ ಸಿದ್ಧಾಟಿಗೆ ಒಳಗ ಎಲ್ಲರಿಗೆ ತಿಳಿಯೋ ಹಂಗ ಸಿದ್ಧರು ಮಾಡಿರ್ತಕ್ಕಂಥ ಲೀಲೆಗಳಲ್ಲಿ ಅಡಕವಾಗಿರ್ತಕ್ಕಂಥ ವಿಷಯಗಳನ್ನು ಇಟ್ಟುಕೊಂಡ ಮುಂದೆ ಈ ಸೇವೆಯನ್ನ ಮಾಡ್ಬೇಕಂತೇಳಿ ಎರಡೂ ಕಲಾ ತಂಡಗಳಲ್ಲಿ ವಿಷಯ ಕೇಳ್ಕೊಳ್ತಾ ಇದ್ದೇನೆ.
ಹಾ, ಓಕೆ.
ಯಾಕಪ್ಪ ಅಂತಂದ್ರ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿದ್ರು ಕೂಡ ನಮ್ಮ ಹಾಲು ಮತ್ತು ವಡ್ಡಿ ವಾಲಗ ಶಿವಸ್ಥಾನದಲ್ಲಿ ಸೇವೆ ಮಾಡ್ತಿರ್ತಕ್ಕಂಥ ನಮ್ಮ ನಬಿ ಸರ ಆ, ದಿಂಡವಾರದವರು, ಬಸವನ ಬಾಗೇವಾಡಿ ತಾಲೂಕ ದಿಂಡವಾರ ಗ್ರಾಮದ ನಬಿ ಸರ್ ಅವರು ಇಸ್ಲಾಂ ಧರ್ಮದಲ್ಲಿ ಹುಟ್ಟಿದ್ರು ಹುಟ್ಟಿದ್ರು ಕೂಡ ಈ ಸಿದ್ಧರ ಸೇವೆ ಮಾಡ್ತಿರ್ತಕ್ಕಂಥ ಅವ್ರಿಗೂ ಕೂಡ ಈ ಸಭಿಕರ ವತಿಯಿಂದ ಒಂದು ಜೋರಾ ಚಪ್ಪಾಳೆ
ಹೌದ್ ಹೌದ್ ಹೌದ್.
ಈಗ ತಮ್ಮ ವಿಷಯವನ್ನು ಹಿಡ್ಕೊಂಡ ಎದುರಾ ಕಲ್ಕಂಡ್ ತಂಡಕ್ಕ ವಿಷಯ ಬಿಟ್ಟು ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಹೇಳ್ರಿಪ್ಪ, ಯಾವ್ದು ಹಿಡಿತ್ರಿ ಹೇಳ್ರಿ.
ಸಜ್ಜನರ ಸಂಘ ಅದು ಹೆಜ್ಜೆನು ಸವಿದಂತೆ,
ಸವಿದಂತೆ
ಸಜ್ಜನರ ಸಂಘ ಅದು ಹೆಜ್ಜೆನು ಸವಿದಂತೆ, ದುರ್ಜನರ ಸಂಘ ಅದು ಬಚ್ಚಲ ರುಜಿನಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರ ಮಾತಾ.
ಇವತ್ತು ಸೌಸುದ್ದಿ ಗ್ರಾಮದೊಳಗೆ ಇವತ್ತು ಸಜ್ಜನರ ಸಂಘ ಮಾಡುವಂತ ಭಾಗ್ಯ
ಹಾ ಹಾ, ಸಿಕ್ಕದ.
ಸಿಕ್ಕದ.
ಹೌ
ಸಾಯಂಕಾಲ ಆರು ಗಂಟೆವರೆಗೂ ಕೂಡ ಹೀಗೆ ಹೋಗ್ತೈತಿ ಅನ್ನಂತ ಮಾತು ಹೇಳಿ,
ಹೌದು, ರೂಟ್ ಹಾಕಿ ಕೊಟ್ಟಾರಿಪ್ಪ.
ಇನ್ನ ಚರ್ಚಾ ವಿಷಯದೊಳಗ
ಹಣ ಮತ್ತು ಗುಣ.
ನಮಗ ಮೊದಲು ಹಿಡ್ರಿ, ಸಿದ್ಧಾಟಿಗೊಳಗ ಅವ್ರಿಗಿರ್ಲಿ ಅಂತ ಹೇಳ್ಯಾರ ಮಾಸ್ತರ್ಗಳು.
ಸಿದ್ಧಟಿಗಳು ಅವ್ರು ಕೇಳಿ ಹಣ ಮತ್ತು ಗುಣದೊಳಗೆ ನೀವು ಹಿಡ್ರಿ ಅಂತ ಹೇಳ್ಯಾರಿಪ್ಪ.
ಈ ವಿಷಯದೊಳಗ
ಆಹಾ,
ಗುಣ ಅನ್ನಂಥದ್ದು
ಗುಣ ಅಂತಕ್ಕದು
ನಮ್ಮ ಪಾಲಿಗಿರ್ಲಿ,
ಗುಣ ನಮ್ಮ ಪಾಲಿಗಿರ್ಲಿ, ನಮ್ಮ ಪಾಲಿಗಿರ್ಲಿಪ್ಪ,
ಗುಣನು ನಮ್ಮ ಪಾಲಿಗಿರ್ಲಿ, ಹಣ ಅನ್ನಂಥದ್ದು ಅವ್ರಿಗಿರ್ಲಿ ಅನ್ನಂಥ ಮಾತು ಹೇಳಿ ಗುಣದೊಳಗ
ಅವರಿಗಿರ್ಲಿ. ಹೌದ್. ಆ ಗುಣದೊಳಗ
ಹಣ ಗುಣ ಹಿಡಿದ್ರ ಮಾತಾಡ್ದವ್ರಿಗೆ ಪರಿಪೂರ್ಣ ಅರ್ಥ ಆಗ್ಬೇಕು, ಅದರ್ಲಿಂದ ಲಾಭ ಆಗ್ಬೇಕು.
ಹೌದು, ವಿಷಯ ಇಟ್ಟಿದ್ದಕ್ಕೂ ಸ್ವಾರ್ಥಕ ಬೇಕ.
ಹೌದಿಲ್ಲ?
ಹೌದ್.
ಗುಣದಿಂದ ಯಾರು ಶ್ರೇಷ್ಠ ಆದ್ರು?
ಹಾ ಹಾ ಯಾರಿಪ್ಪ
ಕೈಲಾಸದೊಳಗ ನಾರದ ಮಹರ್ಷಿಗಳು ಹೋದ್ರು.
ಹೋದ್ರು?
ಅಂತ ಸಮಯದೊಳಗ ನಾರದ ಮಹರ್ಷಿ ಮಾರಿ ಸಣ್ಣಾಗಿತ್ತು ಸಣ್ಣಾಗಿತ್ತು.
ಹೌದ್, ಬಹಳ ಸಣ್ಣಾಗಿತ್ತು.
ಮುತ್ತಿನ ಗದ್ದಿಗೆ ಮೇಲೆ ಕೂತಂತ ಮೂರು ಲೋಕದ ಮುಕ್ಕಣ್ಣ ಶಿವರಾಯ ನಾರದ ಮುನಿ ಕೇಳ್ದ.
ಏನಂತ ಕೇಳ್ತಾನಿಪ್ಪ?
ತ್ರಿಲೋಕ ಸಂಚಾರ ಮಾಡಿ ನಾರದ ಮಹರ್ಷಿ ನೀ ಇಲ್ಲಿಗೆ ಬಂದಿ ಖರೆ, ಮಾರಿ ಯಾಕೆ ಬಾಡ್ಯದ ಅಂತ ಕೇಳ್ದ.
ಅವಾಗ ಏನ್ ಹೇಳ್ತಾನಪ್ಪ ನಾರದ ಮುನಿ?
ಅವಾಗ ನಾರದ ಮಹರ್ಷಿಗಳಿದ್ರಪ್ಪ ಏನು ಹೇಳಿ, ಮೂರು ಲೋಕ ಸಂಚಾರ ಮಾಡ್ತಾ ಮಾಡ್ತಾ ಬಂದಿನಿ ಖರೆ, ಮರ್ತ್ಯ ಮಂಡಲಕ್ಕೂ ಕೂಡ ಹೋಗಿ ಬಂದೆ, ಆ ಮರ್ತ್ಯ ಮಂಡಲದ ಪರಿಸ್ಥಿತಿ ಕೆಟ್ಟದ ಅಂತ ಹೇಳಿದರು.
ಏನ್ ಹೇಳುವಪ್ಪ? ಆಹಾ, ಹೌದು ಹೌದು, ಬಾಳ ಕೆಟ್ಟದ ಅಂತ ಹೇಳ್ತಾರಿಪ್ಪ.
ಅವಾಗ ಶಿವ ವಿಚಾರ ಮಾಡ್ದ, ನಾನು ಸೃಷ್ಟಿ ಮಾಡಿದಂತ ಮರ್ತ್ಯ ಮಂಡಲದೊಳಗೆ ಕೆಟ್ಟದ ವಿಷಯಪ್ಪ ಅಂದ್ರೆ ಏನ ಆಗ್ಯದ ಅಂತೇಳಿ ಬೀರಣ್ಣ ಶಿವ ಕೇಳಿದಾಗ ನಾರದ ಮುನಿಯವರು ನಾರದ ಮುನಿ ಋಷಿಗಳು ಹೇಳ್ತಾರ, ಮರ್ತ್ಯ ಮಂಡಲದೊಳಗ ನ್ಯಾಯ ಅನ್ನೋದು ಸತ್ತು ಹೋಗ್ಯದ,
ಏನ್ ಮಾಡ್ತಾನ? ಆಹಾ, ಅವಾಗ ಏನ್ ಹೇಳ್ತಾರಿಪ್ಪ? ಏನ್ ಹೇಳ್ತಾರ? ನ್ಯಾಯ ಅನ್ನೋದು ಸತ್ತು ಹೋಗ್ಯಾದ.
ಕರ್ಮ ಅನ್ನೋದು ಧರ್ಮದ ಬೆನ್ನೇರಿ ಕೂತದ, ಅನೀತಿ ಅತ್ಯಾಚಾರ ಅಸಹ್ಯತನ ಮರ್ತ್ಯ ಮಂಡಲದೊಳಗೆ ನಡೆದದ ಭಗವಂತ, ಇದನ್ನು ನೋಡಿ ನನಗೆ ಮಾರಿ ಸಾಣದಾಗ ಇಲ್ಲಿಗೆ ಬಂದ್ಯ ಅಂತ ಹೇಳ್ತಾನ.
ಹೌದ್ ಹೌದಾ? ಹೌದು ಹೌದು. ಅವಾಗ ಏನ್ ಹೇಳ್ತಾರಿಪ್ಪ ಇವರು?
ಅವಾಗ ಮೂರು ಲೋಕದ ಮುಕ್ಕಣ್ಣ ಶಿವರಾಯ ವಿಚಾರ ಮಾಡಿ ಹೇಳ್ತಾನ,
ಏನ್ ಹೇಳ್ತಾನೆ ಶಿವರಾಯ?
ಈ ಬ ಒಂದ ಕೆಟ್ಟ ಸುದ್ದಿಯನ್ನ
ಆಹಾ, ಇದು ಕೆಟ್ಟ ಸುದ್ದಿಯನ್ನ
ಹೋಗಲಾಡಿಸಬೇಕಾದ್ರೆ ಒಂದು ಒಳ್ಳೆ ಗುಣವುಳ್ಳ ವ್ಯಕ್ತಿನ ಮರ್ತ್ಯ ಮಂಡಲಕ್ಕೆ ಕಳಿಸಬೇಕು ಅಂತ ಹೇಳಿ
ಆಹಾ,
ಆ ಮೂರು ಲೋಕದ ಮುಕ್ಕಣ್ಣ ಶಿವರಾಯ ತನ್ನ ಅಚ್ಚುಮೆಚ್ಚಿನ ಮಗ ಅಮೋಘ ಸಿದ್ದಪ್ಪನ ಕರೆದು ಕೇಳ್ತಾನ.
ಹೌ ಹೌದು ಹೌದು. ಏನಪ್ಪ ಅದು?
ಹೇಳ್ತಾನ ಅಮೋಘ ಸಿದ್ದಪ್ಪಗ, ಮಗು ಅಮೋಘ ಸಿದ್ಧ, ಮರ್ತ ಮಂಡಲದೊಳಗ ಧರ್ಮ ಅನ್ನೋದು ಸತ್ತು ಹೋಗ್ಯದ, ಕರ್ಮ ಅನ್ನೋದು ಮೇಲೆತ್ತದ.
ಏನ್ ಹೇಳ್ತಾನ? ಆಹಾ ಆಹಾ,
ಆ ಧರ್ಮದ ಬೀಜ ಬಿತ್ತಿ ಕರ್ಮದ ಬೀಜ ಕಿತ್ತಿ ಒಗಿಬೇಕಾಗ್ಯದ, ನೀನು ಮರ್ತ್ಯ ಮಂಡಲಕ್ಕೂ ಹೋಗ್ಬೇಕು ಅಂತಂದಾಗ
ಹೌದು. ಅವಾಗ ಏನ್ ಹೇಳ್ತಾನಪ್ಪ ಅಮೋಘ ಸಿದ್ದಪ್ಪ?
ಅಮೋಘ ಸಿದ್ದಪ್ಪನ ಗುಣ ಎಂಥದ್ದಿತ್ತು?
ಎಂತದಿತ್ರಿಪ್ಪ ಗುಣ?
ಯಪ್ಪ, ಏಳು ಇವಾಗ ಸೇವಾನಿಂದ ಮಾಡ್ಕೊತ ಬಂದವ ನಾನು,
ಆಹಾ, ಮಾಡ್ಕೊತ ಬಂದವ ನಾನು.
ನೀ ಹಾಕಿದ ಹಾದಿ ಮ್ಯಾಗ ನಡಿದ ಧರ್ಮ ನಂದು, ಖರೆ ನೀ ಹೇಳಿದಂತ ಕೆಲಸ ಮರ್ತ್ಯ ಮಂಡಲಕ್ಕೆ ಹೋಗಿ ಮಾಡ್ತೀನೋ ಭಗವಂತ ಅಂತ ಹೇಳಿ ಅಮೋಘ ಸಿದ್ದಪ್ಪಗ ಅಮೋಘ ಸಿದ್ದಪ್ಪ ಶಿವನಿಗೆ ಮಾತು ಕೊಟ್ಟ ಮಾತು ಕೊಟ್ಟ ಪ್ರಕಾರ ಮೂರೂರು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಇಳ್ದಾನ.
ಹೌದ್. ಆಹಾ, ಹೌದಾ?
ಇದು ಗುಣಕ್ಕ.
ಇದು ಗುಣಕ್ಕ.
ಇನ್ನು ನಿಮ್ಮ ಹಣಕ್ಕೆ ಯಾಕೆ ಹೆಚ್ಚಿಗೆ ಬೆಳೆಸ್ತಿದ್ಯಾನ? ನಿಮ್ಮ ಹಣ ಏನು ಮಾಡ್ತದ?
ಇದು ಮೊದಲು ಒಂದೇ ಚುಟಕಿಯಪ್ಪ ಇದು.
ಸುಮ್ಮ ಸ್ವಲ್ಪ ಮಾತಾಡಿ ಬಿಡ್ಬೇಕಾಗ್ಯದ.
ಹಾ.
ಅದಕ್ಕೆ ನಮ್ಮದು ಗುಣ ಅನ್ನಂಥದ್ದು ಬಹಳ ಶ್ರೇಷ್ಠ ಐತಿ.
ಹೌದ್.
ಇದು ಹಣ ಅನ್ನಂಥದ್ದು
ಶ್ರೇಷ್ಠ ಹೆಂಗ ಅದನು ಅಂತಂದು ಹೇಳ್ತಾರಪ್ಪ ಮುಂದಿನ ಸಂಧಿಗೆ.
ಶ್ರೇಷ್ಠ ಆಗಂಗೇ ಇಲ್ಲದು.
ಹೇಳ್ತಾರಲ್ರಿ ಅವರು.
ಅದು ಹಾಳು ಮಾಡ್ಕೋತೆ ಹೋಗುದು ಹೊರತಾಗಿ
ಒಟ್ಟು ಹಣ ಬರೀ ಹಾಳು ಮಾಡುದು ಒಟ್ಟ.
ಹಾಳು ಮಾಡ್ತದನಂತ ಮಾತಿ ಕೂಡಿದ ಸಬದಾಗಿ ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರವಾದಂತ ಚಾಲ ಹಾಡಿ
ಹೇಳಿ. ಸರೋಡಿ ಕಲಾವಂತರಿಗೆ ಪಾಳೆ.
ಪಾಳೆ ಕೂಡ.
Okay okay.